ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಬಾಗಲಕೋಟೆಯಲ್ಲಿ ಸಂಸದ ಗೋವಿಂದ ಕಾರಜೋಳ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದರು. ರಾಜ್ಯದಲ್ಲಿ ಎಸ್ಸಿಗೆ ಶೇಕಡ ಹದಿನೈದರಿಂದ ಹದಿನೇಳಕ್ಕೆ ಹಾಗೂ ಎಸ್ಟಿಗೆ ಶೇಕಡ ಮೂರರಿಂದ ಏಳಕ್ಕೆ ಹೆಚ್ಚಿಸಿ ಈಗಾಗಲೇ ಅನುಷ್ಠಾನಕ್ಕೆ ತಂದಿದ್ದೇವೆ. ಆದರೆ ಸಚಿವ ಕೆಎಚ್ ಮುನಿಯಪ್ಪ ಹಾಗೂ ಆರ್ ಬಿ ತಿಮ್ಮಾಪುರ ಜಾರಿಗೆ ಬಂದಿಲ್ಲ ಎಂದು ಸುಳ್ಳು ಹೇಳುತ್ತಾ ಹೊರಟಿದ್ದಾರೆ. ಇದಕ್ಕೆ ಅವರಿಗೆ ನೇರ ಸವಾಲ್ ಹಾಕುತ್ತೇನೆ. ರಾಜ್ಯದಲ್ಲಿ ಎಸ್ಸಿಗೆ ಶೇಕಡ ಹದಿನೈದರಿಂದ ಹದಿನೇಳು ಹಾಗೂ ಎಸ್ಟಿಗೆ ಮೂರರಿಂದ ಏಳಕ್ಕೆ ಎಲ್ಲ ಇಲಾಖೆಗಳಲ್ಲಿ ಅನುಷ್ಠಾನಕ್ಕೆ ಬಂದಿದೆ. ಬಂದಿಲ್ಲ ಎಂದು ಅವರು ಸಾಬೀತು ಮಾಡಿದರೆ ಈ ಕೂಡಲೇ ನಾನು ಸಂಸದ ಸ್ಥಾನಕ್ಕೆ ರಾಜೀನಾಮೆ ಕೊಡುವೆ ಎಂದರು. ಅನುಷ್ಠಾನಕ್ಕೆ ಬಂದಿದೆ ಎಂದಾದರೆ ತಿಮ್ಮಾಪುರ ಹಾಗೂ ಸಚಿವ ಮುನಿಯಪ್ಪ ಅವರು ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕೆಂದು ಸವಾಲು ಹಾಕಿದರು.
ಆಗಿದಾವೆ. ಒಂದು ಹಾವನೂರು ವರದಿ ಒಳಗೂ ಎಸ್ ಸಿ ಎಸ್ ಟಿ ಜನಾಂಗದ ಮಾಹಿತಿ ಅದ, ಸದಾಶಿವ ಆಯೋಗದಲ್ಲಿ ಅದ, ಮೂರನೇದಾಗಿ ಮಾಧುಸ್ವಾಮಿ ಅವ್ರ ಕಮಿಟಿ ಒಳಗೂ ಅದ. ಆ ಕಮಿಟಿ ಎಲ್ಲ ರಿಪೋರ್ಟ್ಗಳಲ್ಲಿ ಇರ್ತಕ್ಕಂಥ ಮಾಹಿತಿಯನ್ನು ಪರಿಗಣಿಸಿನೇ ನಾವು ಮಾಡಿದ್ದದ ಒಂದು.
ಅಲ್ಲಲ್ಲ, ಈಗಿಂದು ನಾಗಮೋಹನ್ ದಾಸ್ ಕಮಿಟಿ ಸರ್ವೆ ಇದೆಯಲ್ಲ, ಇದ್ರ ಬಗ್ಗೆ ನಿಮ್ಗೇನು ಅಬ್ಜೆಕ್ಷನ್ ಇಲ್ಲ?
ನಾವು ಅದನ್ನು ಲೆಕ್ಕಕ್ಕೆ ತಗೊಳ್ಳಬೇಡಿ.
ಅಲ್ಲ, ಈಗ ಅವ್ರೇನು ತಗೊಳ್ಳಲ್ಲ ಸರ್, ಮತ್ತೆ ಮಾಡಿರೋದು ಅದಕ್ಕೆ ನಡೀತಲ್ಲ ಅವರು.
ಅಲ್ಲ ಅಲ್ಲ, ಒಂದು ಒಂದು ನಿಮಿಷ ಬಸವರಾಜ, ನಾ ಹೇಳೋದು ಪೂರ ಕೇಳ್ಬಿಡಿ.
ಹ್ಮ್
ನೀವು ಸರ್ಕಾರ, ನೀವು ಅಂದ್ರೆ ನೀವಲ್ಲ, ಸರ್ಕಾರ ಈ ಗೊಂದಲ ಸೃಷ್ಟಿ ಮಾಡಬೇಡಿ.
ಮತ್ತೆ ನನಗೆ ಗೊತ್ತು ಬೇರೆ
ನಾವು ಆ ಕಾರಣಕ್ಕಾಗಿಯೇ ಎಸ್ ಸಿ ಎಸ್ ಟಿಗೆ ಸಮಾನದಿರಲಾರ್ದಂಥ ವೀರಶೈವ ಲಿಂಗಾಯತದ ಕಾನೂನು ಸಚಿವನ್ನ ಅಧ್ಯಕ್ಷ ಮಾಡಿ ಕಮಿಟಿ ಮಾಡಿ ವರದಿಯನ್ನು ತಗೊಂಡಿವಿ. ಭಾಳ ಯೋಗ್ಯವಾದಂಥ ವರದಿ ಅದು, ಯಾವುದೇ ಜನಾಂಗಕ್ಕೆ ಸಂಬಂಧ ಇರಲಾರ್ದಂಥ ನಿಷ್ಪಕ್ಷಪಾತವಾದಂಥ ವರದಿ ಅದು. ಅದನ್ನು ಜಾರಿ ಮಾಡಿ, ಸಬ್ಜೆಕ್ಟು ಕರೆಕ್ಷನ್ ಮಾಡಿ, ಅಕಸ್ಮಾತ್ ಅದರಲ್ಲಿ ಏನಾದರೂ ತಪ್ಪಿದ್ರೆ ತಿದ್ದುಪಡಿ ಮಾಡಲಿಕ್ಕೆ ಸರ್ಕಾರಕ್ಕೆ ಅಧಿಕಾರ ಅದ. ಮೊದಲು ಜಾರಿ ಮಾಡಿ, ಮಾಡ್ಲಾರ್ದಕ್ಕಲ್ಲ.
ಸರ್, ಅದನ್ನ ಮಾಡಂಗ ಮತ್ತೆ ಎದಕ್ಕೆ?
ಇವರು ಗೊಂದಲ ಸೃಷ್ಟಿ ಮಾಡೋದಕ್ಕೆ ನಾಗಮೋಹನ್ ದಾಸ್ ಅವರು ವರದಿ ಮಾಡ್ಲಕತ್ತಾರ.
ಅದೇ ನಾನೀಗ ಅದೇ ಹೇಳೋದು, ವ್ಯತಿರಿಕ್ತ ಬಂದ್ರೆ ಈಗ
ಯಾಕೆ ಬೇಕು?
ಈಗ
ನೀವೇ ಮಾಡಿದಂಥ ಕಮಿಷನ್ ನೇಮಿಸಿದಂಥ ಸದಾಶಿವನವ್ರ ವರದಿ ಅದ. ಹಿಂದೆ ನಿಮ್ಮದೇ ಸರ್ಕಾರ, ಹಿಂದೆ ನಿಮ್ಮದೇ ಸರ್ಕಾರ ಇದ್ದಂಥ ಹಾವನೂರವ್ರ ವರದಿ ಅದ.
ನೀವು ಹೇಳೋದು
ಬಿ ಜೆ ಪಿ ಅವ್ರು ಮಾಡಿದೀವಿ ಅನ್ನೋ ಕಾರಣಕ್ಕೆ ಬಿ ಜೆ ಪಿ ಅವರು ಮಾಡಿದಾರಂತ ನೀವು ವಿರೋಧ ಮಾಡ್ತೀರಾ? ಹಾಗಾದ್ರೆ ಅದಕ್ಕೆ
ಈಗ ನನಗೆ ಅದಕ್ಕೆ ಕೇಳೋದು ನಾನು, ಹಿಂದಿಂದ ಏನಾಗೈತೆ ಬೇಡ.
ಹಾಂ
ಈಗ ನಾ ಕೇಳೋದು ನಾಗಮೋಹನ್ ದಾಸ್ ವರದಿದ್ದು ಒಂದು, ಎರಡನೇದೀಗ ನೀವು ಹದಿನೈದರಿಂದ ಹದಿನೇಳು, ಮೂರರಿಂದ ಏಳು, ಈಗ ಅವ್ರು ಅದನ್ನ ಮಾಡಕ್ ರೆಡಿ ಇಲ್ಲ. ಅದು ಮುಂದಿನ ಬೇರೆ.
ಅವ್ರೇನು ಹೇಳಿದ್ರು, ಎರಡು ಸಾವಿರದ ಇಪ್ಪತ್ತ್ ಮೂರು ಚುನಾವಣೆ ಒಳಗೆ ಅಧಿಕಾರ ಬಂದ್ರೆ ನಾವು ಮೊದಲನೇ ದಿನ ಮಾಡ್ತೀವಿ ಅಂದಿದ್ರು, ಮಾಡಿಲ್ಲ. ಅದಕ್ಕೆ ಮುನಿಯಪ್ಪನವ್ರು ಉತ್ತರ ಹೇಳ್ಬೇಕು, ತಿಮ್ಮಾಪುರ ಉತ್ತರ ಹೇಳ್ಬೇಕು.
ಅದು ಬಿಡ್ರಿ ಸರ್, ನಾ ಕೇಳಿದ್ದು ನಾ ಕೇಳಿದ್ದು ಕೇಳೋದು ಮೂರರಿಂದ ಏಳಾಗಿದೆ.
ಗಟ್ಸಿದ್ರೆ ರಾಜೀನಾಮೆ ಕೊಟ್ಟು ಹೊರಗೆ ಬರ್ಬೇಕು. ಹದಿನೇಳು ಪರ್ಸೆಂಟ್ ಇವತ್ತು ಜಾರಿ ಆಗಿದೆ.
ಆಗಿದೆ ಸರ್.
ಹ್ಮ್
ನೀವು ಯಾರಾದ್ರೂ ಕೇಳ್ಕೊಳ್ಳಿ ಸರ್,
ರಾಜ್ಯದ ರಾಜ್ಯದಲ್ಲಿ ಎಲ್ಲ ಡಿಪಾರ್ಟ್ಮೆಂಟ್ನಲ್ಲೂ, ಅಪಾಯಿಂಟ್ಮೆಂಟ್ನಲ್ಲಿ, ಪ್ರಮೋಷನ್ನಲ್ಲಿ ಮತ್ತು ಮೆಡಿಕಲ್ ಇಂಜಿನಿಯರಿಂಗ್ ಸೀಟ್ ಅಲಾಟ್ಮೆಂಟು ಹದಿನೇಳು ಪರ್ಸೆಂಟ್ದಂತೆ ಆಗಿದೆ.
ಎಷ್ಟು ಜನ ಮೆಡಿಕಲ್ ಆಗಿದೆ ಸೀಟ್ಗಳಿಗೆ ಕೇಳ್ಕೊಳ್ಳಿ ಸರ್.
ಹದಿನೇಳು ಪರ್ಸೆಂಟ್ ಇಂಪ್ಲಿಮೆಂಟ್ ಆಗಿದೆ.
ಈಗ
ಎಸ್ ಟಿಗೆ ಏಳು ಪರ್ಸೆಂಟ್ ಆಗೈತೆ ಸರ್.
ಹದಿನೇಳು.
S T S T S T ಹಾ, ಅದು ಆಗಿದೆ.
ಎಸ್ ಟಿದು ಏಳಾಗಿದೆ. ಎಸ್ ಸಿ ನಾವು ಒಂದೇ ಸಮಾಜದ ಮಾತಾಡ್ತಾ ಇಲ್ಲ, ಎಸ್ ಸಿ ಮತ್ತು ಎಸ್ ಟಿ ಎರಡೂ ಆಗಿದೆ.
ಅದು ಆಗಿದೆ. ಅದು ಆಗಿದೆ.
ಆಗಿಲ್ಲ ಅಂದ್ರೆ ನಿಮಗೆ ಸವಾಲು ಹಾಕ್ತೇನೆ.
ಸವಾಲು ಯಾಕೆ?
ಈ ಇಲ್ಲ, ಒಂದು ನಿಮಿಷ.
ರಾಜಕಾರಣದಲ್ಲಿ ಇರೋಲ್ಲ.
ಮುನಿಯಪ್ಪನವರು ತಿಮ್ಮಾಪುರು ಆಗಿಲ್ಲ ಅಂತ ನಿಮಗೆ ಮಿಸ್ಗೈಡ್ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಆಗಿಲ್ಲ ಅನ್ನೋದು ಸಾಬೀತು ಮಾಡಿದ್ರೆ ನಾನು ಲೋಕಸಭೆ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೇನೆ. ಆದದ್ದು ಸಾಬೀತಾದ್ರೆ ಅವರಿಬ್ಬರು ಮಂತ್ರಿಮಂಡಲಕ್ಕೆ ರಾಜೀನಾಮೆ ಕೊಡ್ಬೇಕು.
ಬೇಕು ಕೊಡಿಸ್ಬೇಕಂತಿದ್ದೀರಾ?
ಕೊಡ್ಬೇಕು.
ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿ ವಿಳಂಬ ಖಂಡಿಸಿ ಆಗಸ್ಟ್ ಒಂದರಂದು ರಾಜ್ಯದ ಮೂವತ್ತು ಜಿಲ್ಲೆಗಳಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಲಾಗುವುದು. ಆಗಸ್ಟ್ ಹನ್ನೊಂದಕ್ಕೆ ಸರ್ಕಾರಕ್ಕೆ ಅಂತಿಮ ಡೆಡ್ಲೈನ್ ನೀಡಿದೆ. ಆಗಸ್ಟ್ ಹನ್ನೊಂದರ ಒಳಗಾಗಿ ಒಳ ಮೀಸಲಾತಿ ಜಾರಿಗೆ ತರದಿದ್ದರೆ ಆಗಸ್ಟ್ ಹದಿನಾರರಿಂದ ರಾಜ್ಯಾದ್ಯಂತ ಉಗ್ರ ಹೋರಾಟ ನಡೆಸಲಾಗುವುದು. ರಾಜ್ಯದಲ್ಲಿ ಕಾಂಗ್ರೆಸ್ ಸಚಿವರು ಯಾವುದೇ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಬಿಡಲ್ಲ, ಸರ್ಕಾರ ನಡೆಸಲು ಅವಕಾಶ ಕೊಡದಂತೆ ಹೋರಾಟ ಮಾಡುತ್ತೇವೆ. ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ ಗೋವಿಂದ ಕಾರಜೋಳ. ವರದಿ ಫಯಾಜ್ ತೇಲಿ.
ನಾವೇನು ಹೇಳಕತ್ತಿದೀವಿ ಈಗ, ಒಂದನೇ ತಾರೀಕಿಗೆ ಮೂವತ್ತು ಜಿಲ್ಲೆಗಳಲ್ಲಿ ಹೋರಾಟ ಮಾಡ್ತೀವಿ. ಹನ್ನೊಂದನೇ ತಾರೀಕಿಗೆ ಅಧಿವೇಶನ ಆಗ್ತದ. ಅಧಿವೇಶನದೊಳಗಾಗಿ ಆದೇಶ ಮಾಡದೇ ಇದ್ರೆ ಹದಿನಾರರಿಂದ ಇಡೀ ರಾಜ್ಯದಲ್ಲಿ ಉಗ್ರ ಹೋರಾಟ ಮಾಡ್ತೀವಿ ಚಟ್ರ.